ನಮಸ್ತೆ ಎಲ್ಲರಿಗೂ, vishalu recipeಗೆ ಸ್ವಾಗತ. ಇವಾಗ ಬಿಸಿಲು ಅಂದ ತಕ್ಷಣ ನಮಗೆ ಏನಾದರೂ ಕೋಲ್ಡು ತಿನ್ನಬೇಕು ಅನಿಸುತ್ತೆ. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಿ ಸುಲಭವಾಗಿ orange candyನ ಮಾಡ್ಕೋಬೋದು. ಕೇವಲ ಹತ್ತು ರೂಪಾಯಿ ನಾವು ಖರ್ಚು ಮಾಡಿದರೆ ಸಾಕು. ತುಂಬ ಈಸಿಯಾಗಿ ಮನೆಯಲ್ಲಿ orange candyನ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ಹತ್ತು ರೂಪಾಯಿ ಆರೆಂಜ್ ರಸ್ನಾನ ತೊಗೊಂಡಿದ್ದೀನಿ ನಾನು. ನೋಡಿ, ಹತ್ತು ರೂಪಾಯಿ ಪ್ಯಾಕೆಟ್ ಆದರೆ ಸಾಕಾಗುತ್ತೆ. ಇದು ನಾವು ಹತ್ತು ರೂಪಾಯಿ ಖರ್ಚು ಮಾಡಿದರೆ ಸಾಕು. ನಾವು ಇದರಲ್ಲಿ ಆರರಿಂದ ಎಂಟು candyನ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಒಂದ್ರಾಗ ಒಂದರಲ್ಲಿ ಲಿಕ್ವಿಡ್ ಇರುತ್ತೆ, ಒಂದರಲ್ಲಿ ಪೌಡ್ರ್ ಇರುತ್ತೆ. ಎರಡು ಪ್ಯಾಕೆಟ್ ಇರುತ್ತೆ ಹತ್ತು ರೂಪಾಯಿ ರಸ್ನ ಪಾಕೆಟಲ್ಲಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇವಾಗ ಲಿಕ್ವಿಡ್ ಇರೋದನ್ನು ಕಟ್ ಮಾಡಿ ತೊಗೊತಾ ಇದ್ದೀನಿ. ತುಂಬ ಹುಳಿ ಹುಳಿ ಇರುತ್ತೆ, ಹಾಗಾಗಿ ನಾವು ಸಕ್ಕರೆ ಜಾಸ್ತಿನೇ ಆ್ಯಡ್ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡಿಕೊಂಡ್ರೆ candyನ. ಮನೆಯಲ್ಲೇ ಸುಲಭವಾಗಿ ಕೇವಲ ಹತ್ತು ರೂಪಾಯಿ ಖರ್ಚು ಮಾಡಿದರೆ ಸಾಕು, ನಾವು ಏಯ್ಟಿ ರುಪೀಸನ್ನ ಸೇವ್ ಮಾಡ್ಕೋಬೋದು. ಇವಾಗ ನೋಡಿ, ಪೌಡ್ರ್ ಪಾಕೆಟನ್ನ ಹಾಕ್ತಾಯಿದ್ದೀನಿ. ಎರಡು, ಒಂದು ಲಿಕ್ವಿಡ್ ಒಂದು ಪೌಡ್ರ್ ಪಾಕೆಟ್ ಇರುತ್ತೆ. ಇವಾಗ ನೋಡಿ, ನಾನು ತುಂಬ ಸಕ್ಕರೆ ಏನು ಹಾಕ್ತಾಯಿಲ್ಲ, ಅಷ್ಟೊಂದು ನಮಗೆ ಸಕ್ಕರೆ ಇಷ್ಟ ಇಲ್ಲ ಅಂದು ನಾನು ನಾವು ಸ್ವಲ್ಪ ಹಾಕಿದ್ದೀನಿ. ಹಾಫ್ ಬೌಲಷ್ಟು ಹಾಕಿದ್ದೀನಿ. ಅಂದರೆ ಒಂದು ಐದರಿಂದ ಆರು ಟೀ ಸ್ಪೂನಷ್ಟು ಅಷ್ಟೇ ನಾನು ಸಕ್ಕರೆ ಆ್ಯಡ್ ಮಾಡಿದ್ದು. ನೀರು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ಆರರಿಂದ ಎಂಟು candy ರೆಡಿ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡೀನಿ. ತುಂಬ ನೀರನ್ನು ಹಾಕಬೇಡಿ. ತುಂಬ ನೀರು ಹಾಕಿದರೆ ಸಕ್ಕರೆ ಅಷ್ಟೇ ಹಾಕಬೇಕಾಗುತ್ತೆ. ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ ಇದು. ನೀವು ಬೇಕಂದರೆ ಇನ್ನೂ ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ಕರೆಕ್ಟಾಗಿ ಸಕ್ಕರೆ ಕರಗಬೇಕದು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ಕರಗಿದೆ. ಇವಾಗ ನೋಡಿ, ಒಂದು ನಾನು candy ಮೋಲ್ಡನ್ನು ತೊಗೊಂಡಿದ್ದೀನಿ. ನಾನು ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದು ತೊಗೊಂಡಿದ್ದೀನಿ ಇದನ್ನು. ನಾನು ಪದೇ ಪದೇ ಮಾಡ್ತಾ ಇರ್ತೀನಿ, ಹಾಗಾಗಿ ಒಂದು ಸಲ ನಾನು ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಅದು ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ಹಾಕ್ತಾಯಿದ್ದೀನಿ. ತುಂಬ ಈಸಿ ಇದು. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡವರು ಸಹ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದೇ ನಾವು ಹೊರಗಡೆ ಅಂಗಡಿಯಲ್ಲಿ ತೊಗೋಕೆ ಹೋದರೆ ಒಂದು candyಗೆ ಟೆನ್ ರುಪೀಸ್ ಆಗುತ್ತೆ. ನಾವು ಅದೇ ಟೆನ್ ರುಪೀಸ್ ಕೊಟ್ಟು ಒಂದು ಆರಿಂದ ಎಂಟು candyನ ನಾವು ರೆಡಿ ಮಾಡ್ಕೋಬೋದು. ಒಂದು ಐದರಿಂದ ಆರು ಟೀ ಸ್ಪೂನಷ್ಟು ಸಕ್ಕರೆ ಖರ್ಚು ಮಾಡಬೇಕಾಗತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ತುಂಬಾ ರೊಕ್ಕ ಸೇವ್ ಮಾಡ್ಬೋದು ನಾವು ಹಣನ. ಇವಾಗ ಟೆನ್ ರೂಪಾಯಿ ಖರ್ಚು ಮಾಡಿದರೆ ನಾವು ಸೆವೆಂಟಿ ರುಪೀಸ್ ಆದರೂ ನಾವು ಸೇವ್ ಮಾಡ್ಬೋದು. ತುಂಬ ಈಸಿ ಇದೆ. ನಾವು ಮತ್ತು ನಾವು ಕ್ಲೀನಾಗಿ ಮಾಡಿಕೊಂಡು ತಿನ್ಬೋದು ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ಓವರ್ ನೈಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ.
ನೀವು ಬೇಕಂದರೆ ಒಂದು ಎಂಟು ಅವರ್ ಇಡ್ಬೋದು. ನಾನು ಒಂದು ಓವರ್ ನೈಟು ಇಟ್ಟಿದ್ದೀನಿ. ನೀವು candy ಮೋಲ್ಡ್ ಇಲ್ಲ ಅಂತಂದರೆ ನೀವು ಟೀ ಕಾಫಿ ಕುಡಿತೀರಲ್ವ, ಅದೇ ಕಪ್ಪಲ್ಲಿ ಮಾಡ್ಬೋದು. ಈ ಥರ ಮೋಲ್ಡ್ ಇಲ್ಲ ಅಂದರೆ ನೀವು ಒಂದು ದಿನಸಿ ಕವರನ್ನ ತೊಗೊಂಡು ಸ್ಟಿಕ್ಕನ್ನು ಹಾಕಿ ರಬ್ಬರ್ ಬ್ಯಾಂಡನ್ನು ಹಾಕಿ ಮಾಡ್ಕೋಬೋದು. ಇವಾಗ ನೋಡಿ, ಒಂದೆರಡು ಸೆಕೆಂಡ್ ಅಷ್ಟೇ ನೀರಲ್ಲಿ ಇಡಬೇಕು, ತುಂಬ ಹೊತ್ತು ಇಡಬಾರ್ದು, ಬೇಗ ಮೆಲ್ಟ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ನೋಡಿದ ತಕ್ಷಣ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಕೇವಲ ಹತ್ತು ರೂಪಾಯಿ ಖರ್ಚು ಮಾಡಿದರೆ ಸಾಕು, ನಾವು ಸೆವೆಂಟಿ ರುಪೀಸನ್ನು ಸೇವ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಹುಳಿ ಇಷ್ಟ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ, ನೀರು ನೀರು ಮತ್ತು ಸಕ್ಕರೆನ ಆ್ಯಡ್ ಮಾಡ್ಕೊಂಡು ಒಂದು ಎಂಟರಿಂದ ಹತ್ತು ಕ್ಯಾಂಡಿನ ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಥರ candy ಮನೆಯಲ್ಲಿ ಸುಲಭವಾಗಿ ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಕ್ಲೀನಾಗಿ ಇರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವಾಗ ಬಿಸಿಲು ತುಂಬ ಇರುತ್ತೆ, ಹಾಗಾಗಿ ಸುಲಭವಾಗಿ ಮಾಡ್ಕೋಬೋದು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.